जैसे इस धरती से डायनासोर लुप्त हो गया है, वैसे ही Congress अब लुप्त होती जा रही है।
ಇನ್ನು ಕೆಲವೇ ವರ್ಷಗಳಲ್ಲಿ ಡೈನೋಸರ್ಗಳಂತೆ Congress ಪಕ್ಷವು ನಿರ್ನಾಮವಾಗಲಿದೆ ಅಂತ ರಕ್ಷಣಾ ಸಚಿವ Rajnath Singh ಹೇಳಿದ್ದಾರೆ. ಉತ್ತರಾಖಂಡ್ನ ಗೌಚಾರ್ನಲ್ಲಿ BJP ಅಭ್ಯರ್ಥಿ ಅನಿಲ್ ಬಲೂನಿ ಅವರ ಪರವಾಗಿ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಬ್ಬರಾದ ಮೇಲೆ ಒಬ್ಬರು Congress ನಾಯಕರು ಪಕ್ಷವನ್ನು ತೊರಿತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಡೈನೋಸರ್ನಂತೆ Congress ನಶಿಸಿ ಹೋಗ್ತದೆ. ಮುಂದಿನ ವರ್ಷಗಳಲ್ಲಿ ಮಕ್ಕಳು Congress ನಾಯಕರ ಹೆಸರು ಹೇಳಿದ್ರೆ ಯಾರು ಅಂತ ಕೇಳುವಂತಹ ಸ್ಥಿತಿ ನಿರ್ಮಾಣವಾಗಲಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ಟಿವಿಯಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿರುವಂತೆ Congress ನಾಯಕರು ದಿನನಿತ್ಯ ಒಬ್ಬರಿಗೊಬ್ಬರು ಬಡಿದಾಡಿಕೊಂಡು ಪರಸ್ಪರ ಬಟ್ಟೆ ಹರಿದುಕೊಳ್ತಾ ಇದ್ದಾರೆ ಅಂತ ಟೀಕಿಸಿದ್ದಾರೆ. ಸ್ನೇಹಿತರೆ, Rajnath Singh ಅವರು ಈ ಹಿಂದೆ ಎಎನ್ಐಗೆ ಒಂದು ಸಂದರ್ಶನವನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ರು. ಈ ತುರ್ತು ಪರಿಸ್ಥಿತಿ 21 ತಿಂಗಳ ಕಾಲ ಇತ್ತು. ಆ ಸಂದರ್ಭದಲ್ಲಿ ತನ್ನ ತಾಯಿ ಮೆದುಳಿನಲ್ಲಿ ರಕ್ತಸ್ರಾವವಾಗಿ ತೀರಿ ಹೋದ್ರು. ಈ ಸಂದರ್ಭದಲ್ಲಿ ನನ್ನ ತಾಯಿಯನ್ನ ಕೂಡ ಕಡೆಯದಾಗಿ ನೋಡಲು ನನಗೆ ಪೇರೋಲನ್ನ ಕೊಡ್ಲಿಲ್ಲ Congress ನವರು. ಆ ರೀತಿಯಾಗಿ ತಮ್ಮ ಆಡಳಿತದ ದರ್ಪವನ್ನ, ಡಿಕ್ಟೇಟರ್ಶಿಪ್ ಅನ್ನ ತೋರಿಸ್ತಾ ಇದ್ರು. ಇದೀಗ BJP ಯವರು ಡಿಕ್ಟೇಟರ್ಶಿಪ್ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸರ್ವಾಧಿಕಾರಿ ಧೋರಣೆ ಅವ್ರು ತೋರಿಸಿರೋದು, ನಾವಲ್ಲ ಅಂತ ಹೇಳುವ ಮೂಲಕ ತಾಯಿಯನ್ನ ಕಡೆಯದಾಗಿ ನೋಡ್ಲಿಕ್ಕೂ ಕೂಡ ಬಿಡ್ಲಿಲ್ಲ ಅನ್ನುವ ಮಾತನ್ನ ಹೇಳ್ತಾ Rajnath Singh ಅವರು ಒಂದ್ ರೀತಿಯಲ್ಲಿ ಭಾವುಕರಾಗಿದ್ರು.